ಚಟ್ನಿ ರೊಟ್ಟಿ ಬಿಟ್ರೆ ಏನೋ ತರೋದಿಲ್ಲ.
ಇಲ್ಲ ಇಲ್ಲ.
ಈಗ ನಿಂದ ಹಾಲು ಎಷ್ಟಾಕತ್ತಪ್ಪ ಒಂದು ದಿವಸಕ್ಕೆ?
ನಂದು ಒಂದು ಮೂವತ್ತು ಲೀಟ್ರ್ ಆಕತ್ರಿ.
ಮೂವತ್ತು ಲೀಟ್ರ್ ಆಕತ್ತಿ. ಸಗಣಿ ಎಷ್ಟಾಕತ್ತಿ?
ಸಗಣಿ ಒಂದು ನಲ್ವತ್ತು, ಒಂದು ಎಂಟು ಒಂಬತ್ತು ಲೋಡ್ ಆಕತ್ರಿ ಗೊಬ್ಬರ.
ಎಂಟೊಂಬತ್ತು ಲೋಡ್ ಆಕತ್ತಾ?
ಹ್ಞೂ.
ಒಟ್ಟು ಇದರಿಂದ ನಿನಗೆ ಸುಖ ಸಿಕ್ಕತ್ತಿ.
ಸುಖ ಸಿಕ್.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಇವತ್ತಿನ ದಿನ ಮಠ ಮಠ ಮಧ್ಯಾಹ್ನ ಬಿಸಿಲಿನಾಗ ಇವತ್ತು ನಮ್ಮ ಪ್ರಗತಿಪರ ದನ ಮತ್ತು ಕುರಿ ಮೇಯಿಸುವಂತಹ ನಮ್ಮ ಅಣ್ಣಂದ್ರೆ ಸಿಕ್ಕಿದಾರೆ. ಅವ್ರು ಎಷ್ಟು ವರ್ಷದಿಂದ ಕಾಯ್ತಾ ಇದಾರೆ ಏನು ನೋಡೋಣ, ವರ್ಷಕ್ಕೆ ಎಷ್ಟು ಲಾಭ ಅಂತ ಕೇಳೋಣ. ಅಣ್ಣ ನಮಸ್ಕಾರ.
ಅಲ್ಲ ನಮಸ್ಕಾರ ಅಣ್ಣ.
ನಮಸ್ ಹಾಂ, ಎಷ್ಟು ವರ್ಷದಿಂದ ದನ ಕಾಯ್ತಾ ಇದೆಯಪ್ಪ?
ನ ಮೂವತ್ತು ವರ್ಷ ಆತು ಸಾರ್.
ಹೌದಾ,
ಮೂವತ್ತು ವರ್ಷದಿಂದ ಇದೇ ಕೆಲಸ, ಇದೇನೇ ಕೆಲಸ.
ಇದೇ ಕೆಲಸ. ಕುರಿ ಎಸದವು?
ಕುರಿ ಆ ಕುರಿ ಒಂದು ಇಪ್ಪತ್ತೈದು ಕುರಿ ಅನ್ಸ, ಒಂದು ಒಂಬತ್ತು ಹದಿನೈದು ಆಕಳದು, ಈಗ ಒಂದು ಎಂಟು ಇಕ್ಕೊಂಡವೆ ಮಾರಿ ಮಾ ಭಾಳ ಪೇಚಾಡೋದು ಒಂದು ಒಂಬತ್ತು ಒಪ್ಪತ್ತಿ ಮೂವತ್ತು ಲೀಟ್ರ್ ಹಾಲು ಹಾಕ್ತವೆ ಬೆಳಗ್ಗೆ ಸಾಯಂಕಾಲ ಅನ್ನತ್ತಿಗೆ ಮೂವತ್ತು ಲೀಟ್ರ್.
ಕುರಿ ಎಸದವು? ಹ್ಞೂ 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 ಮೂವತ್ತು ಲೀಟ್ರ್. ಹೆಂಗೆ ಲೀಟ್ರ್ ಐತಿ?
ಹಾಂ, ಈಗ ನಾವು ಹಾಲು ಡಿಗ್ರಿ ಬಂದಂಗೆ ಸಹ ನೀರು ಪಾರು ಹಾಕ್ಲಂಗಿದ್ರೆ ಮೂವತ್ತು ನಲ್ವತ್ತರ ಮಟ್ಟ ಬರ್ತೈತಿ.
ಹೆಂಗೆ ಲೀಟ್ರ್ ಐತಿ? ಹ್ಞೂ ಹ್ಞೂ
ಈ ನೀರು ತೊಳೆದು ಪಾಳ್ದು ಹಾಕಿದ್ರೆ ಒಂದು ಇಪ್ಪತ್ತೈದು ಲಾಸ್ಟ್.
ಹ್ಞೂ ಇದು ನೀ ಬಂದ ಇದು ಎಷ್ಟಪ್ಪ ಮರಿ ಇದು?
ನಾವು ನೀರು ಹಾಕಲ್ಲ. ಇದು ಈಗ ಈಗ ಕೊಟ್ರೆ ಐದು ಆರು ಸಾವಿರ, ಈಗ ದೊಡ್ಡದಾದ ಮೇಲೆ ಕೊಟ್ರೆ ಒಂದು ಹತ್ತು ಹನ್ನೆರಡು ಸಾವಿರ.
ಹ್ಞೂ ಈಗ ಹ್ಞೂ ಹತ್ತು ಹನ್ನೆರಡು ಸಾವಿರನ ಇದು.
ಹ್ಞೂ ಸ,
ಅಲ್ಲಿಗೆ ಟೋಟಲ್ ನಿನಗೆ ಒಂದು ಹತ್ತು ಮರಿ ಇದ್ರೆ ಒಂದು ಅರವತ್ತು ಸಾವಿರ ರೂಪಾಯಿ ಇದ್ರಾಗ ಸಿಕ್ತು.
ಇದ್ರಾಗ ಐತೆ ಸ.
ಹ್ಞೂ
ಅಂದ್ರೆ ಪೇಚಾಡ್ಬೇಕಲ್ಲ ಸಾ, ಕಾಳು ಇಡೋಕೆ, ಹಾಂ, ಮತ್ತು ಮೆಡಿಷನ್ ಸೂಜಿ ಮಾಡ್ಸೋಕೆ, ಮತ್ತು ಈಗ ಬಿಸಿಲಿಗೆ ಅದಕ್ಕೆ ಜರ ಪರ ಅದಕ್ಕೆ ಇದಕ್ಕೂ ನೆರಳಾಗ ಮೈ ಮೇಯ್ಸ್ಬೇಕು, ಮತ್ತು ಸೊಪ್ಪು ಕಡ್ಕೊಂಬಂದು.
ಪೇಚಡ. ಹ್ಞೂ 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 ಸೊಪ್ಪು ಕಡ್ಕೊಂಬಂದು ಮೇಯ್ಸು.
ಹ್ಞೂ, ಇದರಿಂದ ಸುಖ ಐತೆ ಸಾ.
ಒಟ್ಟು ಇದರಿಂದ ಭಾಳ ಸುಖ ಸಿಕ್ಕತ್ತೆ ನಿನಗೆ. ಹ್ಞೂ ಪೇಚಾಡ್ಬೇಕು.
ಪೇಚಾಡ್ಬೇಕು ಪೇಚಾಡ್ಬೇಕು ಸಾ.
ಇದು ಸಗಣಿ ಗೊಬ್ಬರ ಎಷ್ಟಾಗ್ತತಿ?
ಸಗಣಿ ಗೊಬ್ಬರ ಇದ್ರದ್ದಂದ್ರೆ ಒಂದು ಎರಡು ಮೂರು ತಿಂಗ್ಳಿಗೆ ಒಂದು ನಾಲ್ಕೈದು ಲೋಡ್ ಗೊಬ್ಬರ ಆಕತಿ.
ಹ್ಞೂ ಹ್ಞೂ
ಇದು ಪ್ಯಾಕೆಟ್ ಸಮೇತ ಹೋಕತಿ ನೂರು ರೂಪಾಯಿ ಚೀಲ್ದಂಗೆ.
ನೂರು ರೂಪಾಯಿ ಚಿ ನೂರು ರೂಪಾಯಿ ಚೀಲ ಹೋಗತ್ತೆ.
ಬೇರೆ ಸಗಣಿದ ಬೇರೆ, ಇದ ಬೇರೆ, ಇದನ್ನ ಬೇರೆ ಹಾಕ್ತೇವೆ, ಅದನ್ನ ಬೇರೆ.
ಹ್ಞೂ
ಅದು ಸಗಣಿ ಗೊಬ್ಬರ ಅದು ಹತ್ತು ಸಾವಿರ ರೂಪಾಯಿ ಲೋಡು, ಹತ್ತು ಸಾವಿರ ರೂಪಾಯಿ ಲೋಡ್ ಅದು.
ಅದೇ ಬೇರೆ ಇದೇ ಬೇರೆ. ಹ್ಞೂ ಹತ್ತು ಸಾವಿರ ರೂಪಾಯಿ ಲೋಡು. ಹ್ಞೂ
ಇದು ಪ್ಯಾಕೆಟ್ ಚೀಲ ನೂರು ನೂರು ರೂಪಾಯಿ ಚೀಲ.
ಚೀಲ ನೂರು ರೂಪಾಯಿ ಚೀಲ. ಒಟ್ಟು ಇದರಿಂದ ನಿನಗೆ ಎಷ್ಟು ಸಮಾಧಾನ ಸಿಕ್ಕತ್ತಿ ಜೋರು?
ಇದರಿಂದ ಫುಲ್ ಸಮಾಧಾನ ಸಿಕ್ಕತಿ.
ಹ್ಞೂ
ಒಂದು ಸ್ವಲ್ಪ ಮೇವುಲ್ದ ಬೇಜಾರಾಕಸ, ಬೇಜಾರಾದರೂ ಬಿಡಂಗಿಲ್ಲ, ಮತ್ತು ಹೋಗ್ಲೇಬೇಕು.
ಬೇಜಾರಾಕತಿ, ಬಿಡಲ್ಲ. ಹ್ಞೂ
ಯಾಕಂದ್ರೆ ನಮ್ಮ ಮನ್ಯಾಗ ಮತ್ತು ಜೀವನ ನಡಿಬೇಕಲ್ಲ.
ಜೀವನ ನಡಿಬೇಕಲ್ಲ,
ಈ ಹೊಲಕ್ಕೆಲ್ಲ ಗೊಬ್ಬರ ಜೋಳ ಎಲ್ಲ ಕೂಲಿಯರ್ ಮೇಲೆ ಅಂದ್ರೆ ಗೀಟಲ್ಲ ಸ.
ಗೇಟಲ್ಲ.
ಹ್ಞೂ,
ಒಟ್ಟು ನಮ್ಮ ರೈತಾಪಿ ಬದುಕನೆ ಭಾಳ ಸುಖ ಐತಿ.
ಸುಖ ಐತಿ ಭಾರಿ ಪೇಚಾಡಕ್ಕೆ.
ಹೆಚ್ಚಾಡ್ಬೇಕು.
ಹ್ಞೂ, ಹಾಂ, ಬಾಯಿ ಮೊಸರು ಕೈ.
ಕೈ ಕೆಸರಾದರೆ ಹಿರಿಯರ ಅನುಭವ
ಹ್ಞೂ, ಸತ್ಯ.
ಸತ್ಯ. ಅಂದ್ರೆ ನಾವು ಯಾವಾಗಲೂ ನಮ್ಮ ರೈತರ ಮಕ್ಕಳು ಸತ್ಯವಾಗಿರ್ತಾರೆ, ಸತ್ಯವನ್ನೇ ನುಡಿತಾರೆ.
ಹ್ಞೂ ಹ್ಞೂ, ಸತ್ಯವನ್ನೇ ನುಡಿಬೇಕು, ಬೇರೆ ಏನು ಹೇಳಲ್ಲ.
ಸತ್ಯವನ್ನು ನುಟ್ಟು ಬೇರೆ ಏನು ಏನು ಹೇಳಲ್ಲ.
ಸ
ಯಾಕಂತಂದ್ರೆ ಇವತ್ತು ಅವ್ರ ಮನೆಗೆ ಒಂದು ಆಕಳಾಗಿದ್ರೆ ಸಾಕೇ ಸಾಕಾಕತ್ತು, ಇಂಥದ್ದೊಂದು ಸಣ್ಣದು ಅಂಥ ಆಕಳಾಗಿದ್ರೆ ಸಾಕಾಗ್ಬಿಡೋದು.
ಹ್ಞೂ ಹ್ಞೂ
ಆದರೆ ಏನಪ್ಪ ಅಂತಂದರೆ ಈಗ ನಾವು ಈ ಪ್ರಪಂಚಕ್ಕೆ ಅನ್ನ ಅಳಿಬೇಕು, ಹಾಲು ಕರಿಬೇಕು ಅನ್ನೋ ಒಂದು ವಿಚಾರಕ್ಕೆ ಇಷ್ಟಕ್ಕಂದೆಲ್ಲ ಪೇಚಾಡ್ತದೆ ಅದು.
ಹ್ಞೂ ಹ್ಞೂ ಇ ಇಷ್ಟಕ್ಕಂದೆಲ್ಲ ಪೇಚಾಡ್ತವೆ.
ದುಡ್ಡು ಎರಡನೇದು.
ದುಡ್ಡು ಎರಡನೇದು.
ಆದ್ರೆ ಏನಪ್ಪ ಪೇಚಾಡೋದು ಮಾತ್ರ ನಾವೇ
ಪೇ ಪೇಚಾಡೋದು ಮಾತ್ರ ನಾವೇ.
ನಾವೇ.
ಹ್ಞೂ ಹ್ಞೂ, ನೀನು ಹೇಳು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಗಿರಿಯಪ್ಪ.
ಗಿರಿಯಪ್ಪ ಅಂತೇಳಿ.
ಹ್ಞೂ ರೀ.
ಎಷ್ಟು ವರ್ಷದಿಂದ ದನ ಕಾಯ್ತದಿ?
ನಾನೀಗ ಒಂದು ನಲವತ್ತೈದು ವರ್ಷದಿಂದ ದನ ಕಾಯಕತ್ತೀನಿ ರೀ.
ಹಾಂ, ನಲವತ್ತೈದು ವರ್ಷದಿಂದ ದನ ಕಾಯ್ತಾ ಇದ್ದಿ.
ದನ ಕಾಯಕತ್ತೀನಿ.
ಅಲ್ಲಿಂದ ನಿನಗೇನು ಅನ್ನಿಸ್ತೈತಪ್ಪ ವಿಚಾರ?
ನನಗೆ ಚೆನ್ನಾಗಿ ಅನಿಸ್ತತ್ ರೀ ದನ ಕಾಯೋದು.
ಹ್ಞೂ ಹ್ಞೂ
ಅಂದ್ರೆ ಬಿಸ್ಲಾಗ ಮಾತ್ರ ಭಾರಿ ಕಷ್ಟ ಅನ್ಸ್ತತಿ.
ಬಿಸಿಲಾಗ ಭಾಳ ಕಷ್ಟ ಅನ್ನಿಸ್ತತಲ್ಲ.
ಹ್ಞೂ ರೀ.
ಈಗ ಬೆಳಿಗ್ಗೆ ಬರಕ್ಕಾರ ಏನೇನು ಕಟ್ಕೊಂಬಂದಿದ್ದೆಪ್ಪ ಬುತ್ತಿನ?
ಏ ನೀರು ಬಿಡ್ರಿ, ಏನು ತಗೊಂಬರಲ್ಲ ರೀ ನಾನು.
ಚಟ್ನಿ ರೊಟ್ಟಿ ಬಿಟ್ರೆ ಏನೋ ತರೋದಿಲ್ಲ.
ಇಲ್ಲ ಇಲ್ಲ.
ಈಗ ನಿಂದ ಹಾಲು ಎಷ್ಟಾಕತ್ತಪ್ಪ ಒಂದು ದಿವಸಕ್ಕೆ?
ನಂದೊಂದು ಮೂವತ್ತು ಲೀಟ್ರ್ ಆಕತ್ರಿ.
ಮೂವತ್ತು ಲೀಟ್ರ್ ಆಕತ್ತಿ. ಸಗಣಿ ಎಷ್ಟಾಕತ್ತಿ?
ಸಗಣಿ ಒಂದು ನಲವತ್ತು, ಒಂದು ಎಂಟು ಒಂಬತ್ತು ಲೋಡ್ ಆಕತ್ರಿ ಗೊಬ್ಬರ.
ಎಂಟೊಂಬತ್ತು ಲೋಡ್ ಆಕತ್ತ.
ಹ್ಞೂ, ಸುಖ ಸಿಕ್ಕತ್ರಿ.
ಒಟ್ಟು ಇದರಿಂದ ನಿನಗೆ ಸುಖ ಸಿಕ್ಕತ್ತಿ. ಹಾಂ, ದೇವ್ರು ಒಳ್ಳೇದು ಮಾಡಲಿ. ವೀಕ್ಷಕರೇ, ನಾನೇನಪ್ಪ ಹೇಳೋದಂತಂದ್ರೆ ಈಗ ನಮ್ಮ ಕೈಲಿ ಏನಾಗಿಲ್ಲ ಅಂತ ತಿಳ್ಕೊಳ್ರಿ. ಅಟ್ಲೀಸ್ಟ್ ನೋಡ್ರಿ, ಈಗ ಅಜ್ಜಿಗೆ ಏನಿಲ್ಲ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐವತ್ತೈದು ವರ್ಷ ಇರ್ಬೋದು ಅಜ್ಜ.
ಅಯ್ಯ ನಲವತ್ತ ಎಂಟು ವರ್ಷ.
ನಲವತ್ತೆಂಟು ವರ್ಷ ಆದ್ರೂ ಈ ವಯಸ್ಸಿನಾಗ ಇಷ್ಟಕ್ಕಂದು ದನನೆಲ್ಲ ಮೇಯ್ಸ್ಕೊಂಡು ಜೀವನ ಮಾಡ್ತೈತಿ ಅಂದರೆ ನಮಗೆ ಕೈಕಾಲ ಶಕ್ತಿ, ತೋಳ್ನಾಗ ಬಲ, ತಾಕತ್ತು ಎಲ್ಲದು ದೇವ್ರು ಕೊಟ್ಟಿರ್ತಾನೆ.
ಹ್ಞೂ
ನಾವು ಏನೇ ಒಂದು ಮಾಡ್ದಿದ್ರು ದೊಡ್ಡ ಪ್ರಮಾಣದಾಗ ಮಾಡೋದಕ್ಕಿಂತ ಒಂದು ಸಣ್ಣ ಪ್ರಮಾಣದಾಗ ಮಾಡಿದ್ರೂ ಏನು ಲಾಸ್ ಇಲ್ಲ. ಬರೀ ಒಂದು ಏಳೆಂಟು ಕುರಿಗಳಿದ್ರು ಕೂಡ ಜೀವನ ಜೀವನ ನಡೀತೈತಿ.
ಹ್ಞೂ ಜೀವನ ನಡೀತೈತಿ.
ಅದಕ್ಕೆ ಆದಂಥ ಒಂದು ಲಕ್ಷಾಂತರ ರೂಪಾಯಿ ಸಡ್ಡಿನ ಅವಶ್ಯಕತೆ ಇಲ್ಲ. ಅತ್ಲ ಇತ್ಲಾಗ ಒಂದು ಚೂರು ತಗಡು ಹಾಕ್ಯಂದು ಮಾಡ್ಕ್ಯಂದ್ರೆ ನಡೀತೈತಿ.
ಬರೀ ಹುಲ್ಲು ಹುಲ್ಲು ಚಪ್ರ ಹಾಕಿದ್ರೆ ನಡೀತೈತೆ ಸಾ.
ಏನಪ್ಪ ಹುಲ್ಲು ಚಪ್ರ ಹಾಕಿದ್ರೆ ನಡೀತೈತಿ. ಆಮೇಲೆ ಮಾಂಸಕ್ಕೆ ಭಾರಿ ಬೇಡಿಕೆ ಕೂಡ ಐತಿ. ನಮ್ಮ ರೈತ ಬಾಂಧವರು ಹೊಲದ ಜೊತೆಗೆ ಉಪಕಸುಬಾಗಿ ಈ ಥರ ಒಂದು ಕುರಿ ಸಾಕೋದು, ಒಂದು ಆಕಳ ಸಾಕೋದು ನಮಗೆ ಭಾಳ ಪ್ರಾಮುಖ್ಯತೆ ಅಂತಲೇ ಹೇಳ್ಬೋದು. ಸರ್ಕಾರ ಈಗ ಒಂದು ಮೂರು ರೂಪಾಯಿ ಪ್ರೋತ್ಸಾಹಧನ ಐತಿ, ಒಂದು ಆರು ರೂಪಾಯಿಗೆ ಮಾಡಲಿ. ಯಾಕಂತಂದ್ರೆ ಇದ್ರ ಬಗ್ಗೆ ಹೇಳಕ್ಕೆ ಯಾರು ಇಷ್ಟಪಡಲ್ಲ. ಯಾಕಂದ್ರೆ ಏನಿದ್ರು ಎಲ್ಲ ಬರೇ ಗಂಟು ಹೊಡ್ಯೋದು ಬಿಟ್ರೆ ಬೇರೆ ಏನಿಲ್ಲ ಈ ಪ್ರಪಂಚದಾಗ.
ಹ್ಞೂ ಏನಿಲ್ಲ.
ಇಂಥ ಬಡಬಗ್ಗರು ರೈತರನ್ನ ನೋಡ್ಬೇಕು, ಅವರ ಕಷ್ಟ ಸುಖ ವಿಚಾರ ಮಾಡ್ಬೇಕು. ಯಾಕಂತಂದ್ರೆ ಒಂದು ಚಳಿ ಅನ್ನಲ್ಲ, ಒಂದು ಮಳೆ ಅನ್ನಲ್ಲ, ಒಂದು ಬಿಸಿಲು ಅನ್ನೋದಿಲ್ಲ, ಒಂದು ಹುಳ ಒಂದು ಹುಳ ಅನ್ನಲ್ಲ, ಒಂದು ಉಪ್ಪಡಿ ಅನ್ನೋದಿಲ್ಲ.
ಹ್ಞೂ ಒಂದು ಗುಡುಗು.
ಎಲ್ಲದರಿಂದನೂ ಅಡ್ಡಾಡಿ ಎಲ್ಲದು ಮಾಡ್ತಾರೆ. ದಯವಿಟ್ಟು ನಮ್ಮ ಇಂಥರಿಗೆ ಒಂದು ಬೆಂಬಲ ಕೊಡ್ರಿ, ಪ್ರೋತ್ಸಾಹ ಕೊಡ್ರಿ. ಯಾಕಂದ್ರೆ ಇವರೆಲ್ಲ ಅಲ್ಟಿಮೇಟ್ ಹೀರೋಗಳು ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗ ಇವ್ರು ಎಲ್ಲಿದಾರಂತ ನಿಮಗೆ ಗೊತ್ತಿಲ್ಲ, ಆದ್ರೆ ನಾವು ಬೆಳಗ್ಗೆ ಅಡಿಗೆ ಟೀ ಕುಡಿತೇವಿ, ಕಾಫಿ ಕುಡಿತೀವಿ, ಏನಪ್ಪ ಆ ದೂದ್ ಪೇಡ ಮಾಡ್ಕ್ಯಂಗೆ ತಿಂತೇವಿ, ಏನಾದರೂ ಮಾಡ್ತೇವೆ. ಆದರೆ ಒಂದು ನಮ್ಮಂಥರಿಗೆ, ಈ ಅಣ್ಣಂತರಿಗೆ ಒಂದು ಬೆಲೆ ಕೊಡ್ರಿ, ಗೌರವ ಕೊಡ್ರಿ. ಯಾಕಂದರೆ ಇವನು ದನ ಕಾಯನ ಅನ್ನೋದು ಕೇಳೋದ್ಕಿಂತ ಅವನು ಒಬ್ಬ ಪ್ರಗತಿಪರ ಚಿಂತಕ ದೇಶದ ಬಗ್ಗೆ ಅಂತಲೇ ಹೇಳ್ಬೋದು. ಇಂಥ ಚಿಂತಕರು ಇರೋದ್ರಿಂದನೇ ಇನ್ನೂ ಅಲ್ಪ ಸ್ವಲ್ಪ ಒಟ್ಟು ಇನ್ನೂ ನಮಗೆ ಈ ಗ ಸಗಣಿಯಿಂದ ಬರೋಂಥ ಗೊಬ್ಬರದಿಂದ ನಾವೆಲ್ಲ ಬೆಳೆದು ಜೀವನ ಮಾಡ್ತಾಯಿದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಈ ಕಮೆಂಟ್ ಮಾಡಿರಿ. ಯಾಕಪ್ಪ ಅಂದ್ರೆ ಸುಮಾರು ನಲವತ್ತು ವೀಡಿಯೋ ಮಾಡಿದ್ದೀನಿ, ಕಮೆಂಟು ಆಗ್ತಾ ಇಲ್ಲ. ಯಾಕಂತಂದ್ರೆ ಅಲ್ಟಿಮೇಟಕ್ಕಾಗಿ ನಾವು ಬೇರೆ ದೇಶಕ್ಕೆ ಹೋಗಿ ಮಾಡೋಂಥ ಶಕ್ತಿ ನಮ್ಮಲ್ಲಿಲ್ಲ. ಇರೋ ಬರೋದು ತೋರಿಸ್ತೀವಿ. ದಯವಿಟ್ಟು ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ನಮಸ್ಕಾರ.
ಹ್ಞೂ.